ಮುಂದಿನ ಸುದ್ದಿಗೆ ಹೋಗೋಣ. ಇದಕ್ಕೆ ಸಂಬಂಧಪಟ್ಟದ್ದು ಅನಾಮಿಕ ದೂರುದಾರನ ಜೊತೆಗೆ ಇದ್ಕೊಂಡು ಆತನ ಜೊತೆಗೆ ಏಳು ವರ್ಷ ಕೆಲಸ ಮಾಡಿದ್ದ ರಾಜು ಎಂಬುವವರ ಸಂದರ್ಶನವನ್ನು ನಮ್ಮ reporter crime bureau head Ravi ಮಾಡಿದ್ರು. ಅದಾದ ನಂತರ ಈ ಅನಾಮಿಕನಿಗೆ ಸಂಬಂಧಿಸಿದಂಥ ಅನೇಕರು ಸರ್ಫೇಸ್ ಆಗ್ತಾ ಇದ್ದಾರೆ. ಕೆಲವರು ಅಂತಾರೆ ಈತನಿಗೆ ಎರಡು ಹೆಂಡತಿ ಅಂತ, ಕೆಲವರು ಅಂತಾರೆ ಮೂರು ಹೆಂಡತಿ ಅಂತ. ಮೊದಲ ಹೆಂಡತಿ ಇರೋದು ಮಾತ್ರ ಸತ್ಯ, ಡೈವೋರ್ಸ್ ಆಗಿರೋದು ಸತ್ಯ. ಧರ್ಮಸ್ಥಳದಲ್ಲಿ ಈತನ ಜೊತೆಗೆ ಇದ್ದಂಥ ಹೆಣ್ಣುಮಗಳು ಆಕೆ ಮಾಧ್ಯಮಗಳಿಗೆ ಮಾತಾಡಿದ್ರು. ಏಳು ವರ್ಷ ಸಂಸಾರ ಆಗಿದೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮದುವೆಯಾದ ನಂತರ. ಸಂಸಾರ ಹೆಂಗೆ ನಡೀತು, ಏಳು ವರ್ಷ ಜೀವನ ಹೆಂಗಿತ್ತು, ಈತ ಏನೇನು ಮಾಡ್ತಾ ಇದ್ದ, ಎಲ್ಲದರ ಬಗ್ಗೆನೂ ಆಕೆ ಮಾತಾಡಿದ್ದಾರೆ. ಅನಾಮಿಕ ದೂರುದಾರನ ಮೊದಲ ಹೆಂಡತಿ, ಕೇಳಿಸ್ಕೊಳ್ಳಿ ಒಮ್ಮೆ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನವೆಂಬರ್ ಹನ್ನೊಂದನೇ ತಿಂಗಳು. ಒಂದು ಏಳು ವರ್ಷ ಆಯಿತು ಮದುವೆ ಆಗಿ.
ಏನಾಯ್ತು ಆಮೇಲೆ ಅಂತೇಳಿ?
ಮದುವೆ ಮದುವೆ ಮಾಡಿಕೊಂಡು ಅವ್ರ ಜೊತೇಲಿ ಜೀವನ ಮಾಡಿದ್ದು ಏಳು ವರ್ಷ. ಇಬ್ಬರು ಮಕ್ಳು ಅವರೇ ನನಗೆ, ಒಂದು ಹೆಣ್ಣು ಒಂದು ಗಂಡು ಐತೆ. ಅವ್ರ ಹತ್ರ ಏನು ಒಳ್ಳೆತನ ಇರಲಿಲ್ಲ, ಬರೀ ಸುಳ್ಳು ಪೊಳ್ಳು ಹೇಳ್ತಾಯಿದ್ರು. ನಮ್ಮ ಜೀವನದಲ್ಲಿ ಬರೀ ಜಗಳಗಳು, ಹೊಡೆಯೋದು ಬಡಿಯೋದು, ಅನುಮಾನಗಳು ಇವೇ ಜಾಸ್ತಿ ನಡೀತಾ ಇದ್ದಿದ್ದು. ಆಮೇಲೆ ನನ್ನ ಜೀವನಾಂಶಕ್ಕೋಸ್ಕರ ನಾನು ಕೋರ್ಟಿಗೆ ಹೋದೆ. ಆದರೆ ಅಲ್ಲಿ ಏನು ಹೇಳ್ಬಿಟ್ಟ, ನನಗೆ ಕೆಲಸ ಇಲ್ಲ ಏನಿಲ್ಲ, ನಾನು ದೇವಸ್ಥಾನದಲ್ಲಿ ಕೆಲಸ ಮಾಡಿಕೊಂಡು ಅಲ್ಲೇ ಕೊಡೋ ಊಟ ಮಾಡಿಕೊಂಡು ಅಲ್ಲೇ ಮಲಿಕೋತೀನಿ, ನನಗೇನಂದ್ರೆ ಏನು ಗತಿ ಇಲ್ಲ, ನಾನು ಹೆಂಗೆ ಜೀವನಾಂಶ ಕೊಡಲಿ ಅಂತ ಅಂದ್ಬಿಟ್ಟ. ಆಮೇಲೆ ಅಲ್ಲೂ ಎರಡು ವರ್ಷ ತಿರುಗಿದೆ, ನನಗೇನು ನ್ಯಾಯ ಸಿಕ್ಕಲಿಲ್ಲ. ಅಲ್ಲಿ ಅವರು ಕಸ ಗುಡಿಸೋದು ನೇತ್ರಾವತಿಲಿ, ಆಮೇಲೆ ಬಾತ್ರೂಮ್ ತೊಳೆಯೋದು, ಆ ಕೆಲಸಗಳು ಮಾಡ್ತಾಯಿದ್ರು.
ಇರೋದು
ಅದೆಲ್ಲ ಸುಳ್ಳು ಅನಿಸುತ್ತೆ, ಸುಳ್ಳು ಯಾರೋ ಹೇಳ್ಕೊಟ್ಟೋ ಇಲ್ಲ ಯಾರ ಹತ್ರನ ದುಡ್ಡು ಗಿಡ್ಡು ಈಸ್ಕೊಂಡು ಏನೋ ಈ ಥರ ಎಲ್ಲ ಮಾಡ್ತವ್ರೆ ಅನಿಸುತ್ತೆ. ಅದು ತುಂಬ ಒಳ್ಳೆ ದೇವಸ್ಥಾನ ಅದು. ನಾನು ಕಂಡಾಗೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಆ ದೇವಸ್ಥಾನ ಅಂದರೆ ತುಂಬ ಪ್ರೀತಿ.
ಅದ್ನೇನೋ ನಿಮ್ಮ ಹತ್ರ ಹೇಳ್ತಾ ಇದ್ರ ಬಂದು ಅತ್ಯಾಚಾರ ಆಗಿರೋ ಬಾಡಿ ಊಟ ಹಾಕಿದೀನಿ, ಕೊಲೆ ಆಗಿರೋ ಬಾಡಿ ಊಟ ಹಾಕಿದೀನಿ, ಆ ಥರದ್ದೇನೋ ಹೇಳ್ತಾ ಇದ್ರಾ?
ಹಾಂ ಹಾಂ ಹೇಳ್ತಾ ಇರಲಿಲ್ಲ, ಇಲ್ಲ ಅದ್ರ ಬಗ್ಗೆ ಒಂದಿನನೂ ಹೇಳಲಿಲ್ಲ. ಅವ್ರನ್ನೂ ಇದು ಮರ್ಯಾದೆ ಕೊಡ್ತಾ ಇರಲಿಲ್ಲ, ಅವ್ರನ್ನೂ ಬಾಯಿಗೆ ಬಂದಂಗೆ ಬೈಯೋನು, ಅಷ್ಟೊಂದು ಅಹಂಕಾರದಲ್ಲಿ ಮೆರಿತಾ ಇದ್ದ. ಅದೆಲ್ಲ ಪರವಾಗಿಲ್ಲ, ಎಲ್ಲ ಒಳ್ಳೆಯವರಲ್ಲಿ, ಹೆಗ್ಡೆಯವರು ಎಲ್ಲರೂ ಒಳ್ಳೆಯವರು. ಅವ್ರ ಮೇಲೆಲ್ಲ ನಾವು ಏನು ಅನ್ಯಾಯ ಹೇಳೋಕ್ಕಾಗಲ್ಲ. ಅಂಥ ಮೋಸಗಾರನ ಜೊತೆ ನಾವು ಬಿಟ್ಟು ಬಂದಿದ್ದೆ ಎಷ್ಟು ಒಳ್ಳೇದಾಯಿತು. ಇಲ್ಲೇ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ. ಅವನು ಅಷ್ಟೊಂದು ಮೋಸಗಾರ, ಅಷ್ಟೊಂದು ಸುಳ್ಳುಗಾರ, ಬರೀ ಅಹಂಕಾರ ಅಂತ ಬರೀ ಸುಳ್ಳು ಅದೇ ಅವನದು. ಅವಳನ್ನ ಮದುವೆ ಮಾಡ್ಕೊಳ್ಳೋಕ್ಕೋಸ್ಕರನೇ ಅವನು ಇಷ್ಟೆಲ್ಲ ನನಗೆ ನರಕ ಹಿಂಸೆ ಕೊಟ್ಟು ನನ್ನ ಓಡಿಸಿರೋದು, ನಾನು ಬಿಟ್ಬಿಟ್ಟು ಹೋಗಿದ್ದು ತಾಯಿ ಮನೇಲಿ. ಆದರೆ ಇವನು ಏನಾರ ಯಾರ ಹತ್ರ ಲಂಚ ಗಿಂಚ ತೊಗೊಂಡವನು ಏನು ಅವ್ರ ಹೆಸ್ರು ಕೆಡಿಸ್ಬೇಕು ಅಂತ ಏನಾರ ಈ ಥರ ಮಾಡ್ತವನೇನೋ ಅನ್ಸುತ್ತೆ.
ನಿಮ್ಗೆ
ಆ ದೇವಸ್ಥಾನದ ಹೆಸ್ರು ಕೆಡಿಸ್ತಾವನಲ್ಲ, ಇವನಿಗೆ ಸುಮ್ಮನೆ ಬಿಡಬಾರ್ದು ಒಟ್ಟಿನಲ್ಲಿ. ಅವ್ನು ಸತ್ತು ಎಣ ಬಿದ್ದಿದ್ರು ಕೂಡ ನಾವು ಹೋಗಿ ನೋಡೋದಿಲ್ಲ ಮುಖನ. ಸಾವಿರದ.
ಅವ್ರ ತಂದೆ ಒಂದು ಅರವತ್ತೆಪ್ಪತ್ತು ವರ್ಷದಿಂದ ಬಂದು ಈ ಗ್ರಾಮದಲ್ಲಿ ಸೇರ್ಕೊಂಡಿದ್ದು, ಗ್ರಾಮ ಪಂಚಾಯತಿ ಕೆಲಸ, ಹಮಾಲಿ ಕೆಲಸ ಮಾಡ್ತಿದ್ರು. ಅವ್ರೇನ್ ಮಾಡಿದ್ರು, ಅವ್ರ ತಂದೆ ತೀರೋದ್ಮೇಲೆ ಎಲ್ಲ ಸೋಮಾರಿಗಳಾಗಿ ಈಸಿಯಾಗಿ ದುಡ್ಡು ಸಂಪಾದನೆ ಮಾಡ್ಬೇಕು ಅಂದ್ಬಿಟ್ಟು ಊರ್ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟು ಧರ್ಮಸ್ಥಳದಾಗ ಸೇರ್ಕೊಂಡಿದ್ರು. ಧರ್ಮಸ್ಥಳದಲ್ಲಿ ಸ್ವಲ್ಪ ದಿವಸ ಇದ್ದಾಗ ಸ್ನಾನಘಟ್ಟ, ನೇತ್ರಾವತಿ ಸ್ನಾನಘಟ್ಟದಲ್ಲಿದ್ದ ಅಲ್ಲಿ ಭಕ್ತಾದಿಗಳು ಬ ಒಡವೆ ಕದಿಯೋದು, ಬಟ್ಟೆ ಕದಿಯೋದೆಲ್ಲ ಮಾಡಿ ಹೆಗ್ಡೆಯವ್ರಿಗೆ ಗೊತ್ತಾಗಿ ಅಲ್ಲಿಂದ ಕಿತ್ತಿ ಓಡಿಸಿದ್ರು ಇವ್ರನ್ನ.
ಕಿತ್ತಿ ಓಡಿಸಿದಾಗ ಇಲ್ಲಿ ಬಂದೊಂದು ಆರು ತಿಂಗಳಿದ್ದ.
ಬಟ್ ಇಲ್ಲಿ ನಮ್ಮ ಗ್ರಾಮದಲ್ಲಿ ಸುಮಾರು ತೊಂಬತ್ತ ನಾಲ್ಕನೇ ಇಸ್ವಿವರೆಗೂ ಇಲ್ಲೇ ಇದ್ದದ್ದು, ಇಲ್ಲೇ ಹುಟ್ಟಿದ್ದು ಬೆಳೆದದ್ದು ಎಲ್ಲ. ಅವರು ಮೂರು ಜನ ಅಣ್ಣ ತಮ್ಮಂದಿರು, ಮತ್ತು ಒಂದು ಹುಡುಗಿ ಇತ್ತು, ಯಾರೋ ಹುಡುಗಿ. ಬಟ್ ಅವ್ರ ಅಪ್ಪನಿಗೆ ಒಳ್ಳೆ ಹೆಸರು ಇಲ್ಲಿ.
ಒಂದು ಕೆಲವು ವರ್ಷ ಆದಮೇಲೆ ಧರ್ಮಸ್ಥಳ ಬಿಟ್ಟು ಇಲ್ಲಿಗೆ ಬರ್ತಾನೆ. ಬಂದು ಇದೇ ಜಾಗದಲ್ಲಿ ಶೆಡ್ ಹಾಕೊಂಡಿರ್ತಾನೆ. ನನ್ನ ಹತ್ರ ಸ್ವಲ್ಪ ದಿವಸ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇರ್ತಾನೆ. ಬಟ್ಟೆ ಗಿಟ್ಟೆ ಎಲ್ಲ ಜನಗಳಿಗೆ ಕೊಡ್ತಾ ಇರ್ತಿದ್ದ. ನಾನು ಎಸ್ ಬಿ ಐನಲ್ಲಿ ಎರಡು ಹಸು ಲೋನ್ ಕೊಡಿಸ್ಕೊಟ್ಟಿದ್ದೆ, ಅದು ಕಟ್ಟಲಿಲ್ಲ, ಅವನು ಹೊಟ್ಟೋದ. ಇವನ್ನೆಲ್ಲ ಬರೀ ಅಂತ ಒಳ್ಳೆ ನೇಚರ್ ಇಲ್ಲ ಅವನಿಗೆ. ಎಲ್ಲ ಜಾ ಬರೀ ಅವನು ಒಂದು ಸ್ವಲ್ಪ ನೋಡಕ್ಕೆ ಚೆನ್ನಾಗಿದ್ದ. ಮೂರು ಜನ ಹೆಂಡ್ತಿದ್ರು ಅವನಿಗೆ. ಆ ಚಿನ್ನ ಗಿನ್ನೆಲ್ಲ ಹಾಕ ತಿರ್ಗಾಡ್ತಿದ್ದ. ಅದರಿಂದ ಅವನಿಗೆ ಚಿನ್ನ ಅಂತ ಹೆಸರು ಕರೀತಿದ್ರು ಜನ. ಧರ್ಮಸ್ಥಳದ ಬಗ್ಗೆ ಅವನು ಮಾತಾಡೋದು ನಮಗೆ ಸಮಂಜಸ ಇಲ್ಲ. ಈ ಒಂದು ಎರಡು ಸಾವಿರ.
ಆತನ ಗ್ರಾಮಸ್ಥರು ಹೇಳ್ತಾ ಇರೋದು. ಯಾವ ಊರು ಏನು ಕತೆ ಬೇಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.